ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ ಅನ್ನಭಾಗ್ಯ ಯೋಜನೆಯ ಒಂದು ಹೊಸ ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥ ಅನ್ನಭಾಗ್ಯ ಯೋಜನೆಯಲ್ಲಿ ಹೊಸದಾಗಿ ತಿದ್ದುಪಡಿಯನ್ನು ತರೋದಕ್ಕೆ ಸರ್ಕಾರ ಇವಾಗ ಮುಂದಾಗಿದೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಮೊದಲು ಸಿಗ್ತಿದ್ದಂಥದ್ದು ಐದು ಕೆ ಜಿ ಅಕ್ಕಿ ಜೊತೆಗೆ ಇನ್ನೈದು ಕೆ ಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಆದರೆ ಐದು ಕೆ ಜಿ ಅಕ್ಕಿಗೆ ಸಾಲ್ಟೇಜ್ ಆಗಿದೆ, ಅಕ್ಕಿ ಇಲ್ಲ ಅನ್ನೋ ಒಂದು ಕಾರಣದಿಂದಾಗಿ ನಿಮಗೆ ಹಣವನ್ನು ಆ ತಿಂಗಳ ಹಣವನ್ನು ನಿಮಗೆ ಐದು ಕೆ ಜಿ ಅಕ್ಕಿಗೆ ಏನು ಹಣ ಇದೆ ಅದನ್ನು ನಿಮ್ಮ ಅಕೌಂಟ್ಗೆ ಹಾಕ್ತಾಯಿದ್ರು. ಆದರೆ ಸರ್ಕಾರ ಇವಾಗ ರಾಜ್ಯ ಸರ್ಕಾರ ಏನಪ್ಪ ಚಿಂತನೆ ಮಾಡ್ತಾ ಇದೆ ಅಂದರೆ, ತಲಾ ಐದು ಕೆ ಜಿ ಅಕ್ಕಿಯ ಜೊತೆಗೆ ಇನ್ನು ಮುಂದೆ ನಿಮಗೆ ತೊಗರಿ ಬೇಳೆ ಆಗಿರ್ಬೋದು, ಹೆಸರು ಕಾಳು ಆಗಿರ್ಬೋದು, ಅಡುಗೆ ಎಣ್ಣೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಇದೆಲ್ಲದನ್ನು ಒಳಗೊಂಡಿರ್ತಕ್ಕಂಥ ಇಂದಿರಾ ಆಹಾರ ಕಿಟ್ ಅಂತ ಒಂದು ಹೊಸದಾಗಿ ಯೋಜನೆಯನ್ನು ಇದಕ್ಕೆ ಸೇರಿಸಿದ್ದಾರೆ. ಅಂದರೆ ಅನ್ನಭಾಗ್ಯ ಯೋಜನೆಯಲ್ಲಿ ಇನ್ನು ಮುಂದೆ ನಿಮಗೆ ಐದು ಕೆ ಜಿ ಅಕ್ಕಿ ಜೊತೆಗೆ ಇಂದಿರಾ ಆಹಾರ ಕಿಟ್ ಅಂತ ಒಂದು ಕಿಟ್ಟನ್ನು ನಿಮಗೆ ವಿತರಣೆ ಮಾಡಬೇಕು ಅಂತ ಅವರು ಆಲೋಚನೆಯನ್ನು ಮಾಡಿದ್ದಾರೆ. ಯಾಕೆ ಈ ರೀತಿಯಾದ ಯೋಜನೆಯನ್ನು ಮಾಡಿದಾರಪ್ಪ ಅಂದರೆ, ಪ್ರತಿ ಐದು ಕೆ ಜಿ ಅಕ್ಕಿ ಜೊತೆಗೆ ಒಂದು ರೀತಿ ಆಹಾರ ಉತ್ಪನ್ನಗಳು, ಆಹಾರ ಧಾನ್ಯಗಳನ್ನು ನೀಡೋದ್ರಿಂದ ಅವರ ಪೌಷ್ಟಿಕಾಂಶ ಮತ್ತು ಪೌಷ್ಟಿಕತೆಯನ್ನು ಹೆಚ್ಚಿಸ್ಬೋದು ನಾವು ಹಳ್ಳಿ ಕಡೆ ಆಗಿರ್ಬೋದು, ಹಿಂದುಳಿದವ್ರಿಗಾಗಿರ್ಬೋದು ಅಂತ. ಸೊ ಇನ್ನು ಮುಂದೆ ನಿಮಗೆ ಐದು ಕೆ ಜಿ ಅಕ್ಕಿ ಜೊತೆಗೆ ತಲಾ ನಿಮಗೆ ಒಂದು ಕೆ ಜಿ ತೊಗರಿ ಬೇಳೆ, ಒಂದು ಕೆ ಜಿ ಹೆಸರು ಬೇಳೆ, ಅದೇ ರೀತಿಯಾಗಿ ಒಂದು ಕೆ ಜಿ ಉಪ್ಪು, ಒಂದು ಲೀಟರ್ ಎಣ್ಣೆ ಮತ್ತು ಒಂದು ಕೆ ಜಿ ಸಕ್ಕರೆಯನ್ನು ನಿಮಗೆ ಇವರು ಆಹಾರ ಕಿಟ್, ಇಂದಿರಾ ಆಹಾರ ಕಿಟ್ಟಾಗಿ ವಿತರಣೆ ಮಾಡ್ತಾರೆ. ಇದು ಅಂತ್ಯೋದಯ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಳಗೊಂಡಂತೆ ಈ ಯೋಜನೆಯನ್ನು ಜಾರಿಗೆ ಮಾಡಬೇಕು ಅಂತ ಇವರು ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದರಲ್ಲೂ ಕೂಡ ಇವರೊಂದು ಕೆಲವೊಂದು ಕಂಡೀಷನ್ಗಳನ್ನು ಹಾಕಿದ್ದಾರೆ. ಎಲ್ಲರಿಗೂ ಕೂಡ ಒಂದೊಂದು ಕೆ ಜಿಯನ್ನು ಇವರು ನೀಡೋದಿಲ್ಲ. ಯಾವ ರೀತಿಯಾಗಿ ಇವರು ಡಿವೈಡ್ ಮಾಡ್ತಾರಪ್ಪ ಅಂದರೆ, ಒಂದು ಅಥವಾ ಇಬ್ಬರು ಸದಸ್ಯರಿರುವ ಒಂದು ಕುಟುಂಬಕ್ಕೆ ತಲಾ ಅರ್ಧ ಕೆ ಜಿ ಅಂತೆ ಒಟ್ಟು ಎರಡು ಪಾಯಿಂಟ್ ಐದು ಕೆ ಜಿಯಲ್ಲಿ ಇವರು ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಹೆಸರು ಕಾಳು, ಅರ್ಧ ಲೀಟರ್ ಅಡುಗೆ ಎಣ್ಣೆ, ಅರ್ಧ ಕೆ ಜಿ ಸಕ್ಕರೆ ಹಾಗೂ ಉಪ್ಪನ್ನು ಇವರು ವಿತರಣೆ ಮಾಡ್ತಾರೆ. ಅಂದರೆ ಒಂದು ಮತ್ತು ಇಬ್ಬರು ಸದಸ್ಯರ ಕುಟುಂಬಕ್ಕೆ ಇದು ಎರಡೂವರೆ ಕೆ ಜಿ ತೂಕದ ಕಿಟ್ಟನ್ನು ನೀಡ್ತಾರೆ. ಅದೇ ರೀತಿಯಾಗಿ ಮೂರು ಅಥವಾ ನಾಲ್ಕು ಸದಸ್ಯರಿರುವ ಕುಟುಂಬಕ್ಕೆ ಅವರು ತಲಾ ಒಂದು ಕೆ ಜಿ ಅಂತೆ ಒಟ್ಟು ಐದು ಕೆ ಜಿ ತೂಕದ ಕಿಟ್ ಲಭಿಸುತ್ತದೆ. ಅದರಲ್ಲಿ ಒಂದು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಹೆಸರು ಕಾಳು, ಒಂದು ಲೀಟರ್ ಅಡುಗೆ ಎಣ್ಣೆ, ಒಂದು ಕೆ ಜಿ ಸಕ್ಕರೆ ಹಾಗೂ ಉಪ್ಪಿರುತ್ತೆ. ಇದು ಮೂರರಿಂದ ನಾಲ್ಕು ಸದಸ್ಯರಿರುವ ಕುಟುಂಬಕ್ಕೆ ಸಿಗ್ತಾ ಇರತಕ್ಕಂಥ ಆಹಾರ ಕಿಟ್ ಆಗಿರುತ್ತೆ. ಇದು ಒಬ್ಬರು ಹಾಗೂ ಇಬ್ಬರು ಇರೋ ಕುಟುಂಬಕ್ಕೆ ಆಯಿತು. ಅದೇ ರೀತಿಯಾಗಿ ಮೂರರಿಂದ ನಾಲ್ಕು ಜನ ಇರೋ ಕುಟುಂಬಕ್ಕೂ ಆಯಿತು. ಅದೇ ರೀತಿಯಾಗಿ ಐದಕ್ಕಿಂತ ಹೆಚ್ಚು ಅಂದರೆ ಐದು ಸದಸ್ಯರಿಗಿಂತ ಹೆಚ್ಚು ಇರೋ ಕುಟುಂಬಕ್ಕೆ ಇವರು ಏಳು ಪಾಯಿಂಟ್ ಐದು ಕೆ ಜಿ ಅಂದರೆ ಏಳುವರೆ ಕೆ ಜಿ ತೂಕದ ಬೃಹತ್ ಆಹಾರ ಕಿಟ್ಟನ್ನು ನೀಡ್ತಾರಂತೆ. ಇದು ಕೂಡ ಇಂದಿರಾ ಆಹಾರ ಕಿಟ್ಟಾಗಿ ಬರುತ್ತೆ. ಆದರೆ ಇದರಲ್ಲಿ ಏಳುವರೆ ಕೆ ಜಿ ಇರುತ್ತೆ ಒಟ್ಟು. ಸೊ ಇದನ್ನು ಯೋಜನೆಯನ್ನು ಈ ಸರ್ಕಾರ ಈಗಾಗಲೇ ಆಲೋಚನೆಯನ್ನು ಮಾಡ್ತಾ ಇದೆ ಅಂತ. ಮುಂದಿನ ತಿಂಗಳಿಂದಾನೇ ನಿಮಗೆ ಈ ಸರ್ಕಾರದ ಕಡೆಯಿಂದ ಈಗ ಆಹಾರದ ಕಿಟ್, ಇಂದಿರಾ ಆಹಾರದ ಕಿಟ್ಟು ನಿಮಗೆ ಮುಂದಿನ ತಿಂಗಳಿಂದಾನೇ ಐದು ಕೆ ಜಿ ಅಕ್ಕಿ ಜೊತೆಗೆ ವಿತರಣೆ ಮಾಡ್ತಾರೆ. ಸೊ ಇವರು ಡಿವೈಡ್ ಮಾಡಿರೋ ಪ್ರಕಾರ ಎಷ್ಟು ಜನ ಯಾರ್ಯಾರ ಮನೆಯಲ್ಲಿ ಇರ್ತಾರೋ ಅಂಥವ್ರಿಗೆ ಇವರು ಏಳುವರೆ ಕೆ ಜಿ, ಮೂರರಿಂದ ನಾಲ್ಕು ಇರೋರ ಮನೆಯವರಿಗೆ, ಒಂದರಿಂದ ಇಬ್ಬರು ಇರೋರಿಗೆ ಆ ಥರ ಡಿವೈಡ್ ಮಾಡ್ಕೊಂಡು ಆಹಾರ ಕಿಟ್ಟನ್ನು ವಿತರಣೆ ಮಾಡ್ತಿದ್ದಾರೆ. ಇದು ಒಂದು ರೀತಿ ಒಳ್ಳೆಯ ಉಪಯೋಗ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅಕ್ಕಿಯನ್ನು ಕೊಡ್ತಾಯಿದ್ರು, ಎಷ್ಟೋ ಜನ ಅಕ್ಕಿಯನ್ನು ಊಟವನ್ನು ಮಾಡ್ತಾ ಇರಲಿಲ್ಲ, ಅಕ್ಕಿಯಲ್ಲಿ ಕಲ್ಲಿರ್ತಿತ್ತು, ಮತ್ತು ಅಕ್ಕಿಯಲ್ಲಿ ಕಲಬೆರಕೆ ಜಾಸ್ತಿ ಇತ್ತು, ಮತ್ತು ಪೌಷ್ಟಿಕಾಂಶ ಕಡಿಮೆ ಇತ್ತು ಅಕ್ಕಿಯಲ್ಲಿ ಅಂತ ಎಷ್ಟೋ ಜನ ಅಕ್ಕಿಯನ್ನು ಮಾರ್ಕೋತಾ ಇದ್ರು. ಆದ್ದರಿಂದ ಇವರು ಈ ರೀತಿ ಆಹಾರದ ಕಿಟ್ಟನ್ನು ಕೊಡ್ತಾ ಇರೋದು ನಿಜಕ್ಕೂ ಜನರಿಗೆ ಉಪಯೋಗವಾಗುತ್ತೆ. ಇದು ರೀತಿ ಜನರಿಗೆ ಪೌಷ್ಟಿಕಾಂಶವನ್ನು ಹೆಚ್ಚಾಗಿ ಮಾಡುತ್ತೆ ಅಂತ ಹೇಳ್ತಾ, ಈ ಯೋಜನೆಗೆ ಯಾವುದೇ ರೀತಿಯ ಮಿತಿ ಇಲ್ಲ. ಇದು ಅಂತ್ಯೋದಯ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಇದು ಕೊಡ್ತೀವಿ, ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ ಅಂತ ಹೇಳಿದ್ದಾರೆ. ಸೊ ಏನೇ ಆಗಲಿ, ಈ ಒಂದು ಯೋಜನೆ ಒಳ್ಳೆಯದಾಗಲಿ, ಒಳ್ಳೆ ರೀತಿಯಲ್ಲಿ ಯೋಜನೆ ಬಳಕೆ ಆಗಲಿ ಅಂತ ಹೇಳ್ತಾ, ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ, ಈ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.